ಸ್ವಯಂ ಘೋಷಿತ ಗೋರಕ್ಷಕ ಗೂಂಡಾಗಳ ಆಟಾಟೋಪಕ್ಕೆ ಮತ್ತೊಂದು ಬಲಿ. ರಾಜಸ್ಥಾನದ ಸಂದೀಪ್ನನ್ನ ಅಮಾನುಷವಾಗಿ ಕೊಂದೆಸೆದ ಗೋರಕ್ಷಕ ಗೂಂಡಾಗಳು. ವಿಶೇಷ ಪೊಲೀಸ್ ಅಧಿಕಾರಿಗಳೇ ಸಂದೀಪ್ನನ್ನ ಗೂಂಡಾಗಳ ಕೈಗೊಪ್ಸಿದ್ರ? ಇದು ಗೋರಕ್ಷಣೆಯಲ್ಲ, ನರಹತ್ಯೆ ಅಂತ ಹೇಳಿದ ಗ್ರಾಮಸ್ಥರು. ಗೋರಕ್ಷಣೆ ಹೆಸರಲ್ಲಿ ಶುರುವಾದ ಗೂಂಡಾ ಕಾರ್ಯಾಚರಣೆಗೆ ಹೆಚ್ಚು ಬಲಿಯಾಗ್ತಾ ಇದ್ದವರು ಮುಸ್ಲಿಂ ವ್ಯಾಪಾರಿಗಳು. ಈಗ ಈ ಗೋರಕ್ಷಕರ ರಕ್ತದಾಹ ಮಿತಿ ಮೀರಿದೆ. ಅದೀಗ ಮುಸ್ಲಿಮರು ಹಿಂದೂಗಳು ಅಂತ ನೋಡದೆ ದಾಳಿ ಮಾಡ್ತಿದೆ. ಈಗ ಗೋರಕ್ಷಕ ಗೂಂಡಾಗಳು ಹಿಂದೂಗಳನ್ನು ಬಲಿ ತೆಗೆದುಕೊಳ್ತಿದ್ದಾರೆ. ಹರಿಯಾಣದಲ್ಲಿ ಗೋವಿನ ಹೆಸರಲ್ಲಿ ಮತ್ತೊಂದು ಹತ್ಯೆ ನಡೆದಿದೆ. ಗೋರಕ್ಷಕ ಗೂಂಡಾಗಳ ಗುಂಪೊಂದು ಸಂದೀಪ್ ಹೆಸರಿನ ಯುವಕನನ್ನ ಕೊಲೆ ಮಾಡಿದೆ. ರಾಜಸ್ಥಾನದ ಭವರ್ಲಾಲ್ ಅವರ ಪುತ್ರ ಇಪ್ಪತ್ತೆಂಟು ವರ್ಷದ ಸಂದೀಪ್ ಹರಿಯಾಣದಲ್ಲಿ ಗೋರಕ್ಷಕರಿಂದ ಹತ್ಯೆಯಾದ ಘಟನೆ ತಡವಾಗಿ ಬೆಳಕಿಗೆ ಬಂದಿದ್ದು ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆ ಐವರು ಆರೋಪಿಗಳನ್ನ ಬಂಧಿಸಿದೆ. ಆದರೆ ಘಟನೆಗೆ ಕಾರಣವಾದ ಕೆಲವು ಪ್ರಮುಖ ಮಾಹಿತಿಗಳು ಇದೀಗ ಬಯಲಾಗಿವೆ. ಪಲ್ವಾಲ್ ಪ್ರದೇಶದಲ್ಲಿ ಗೋರಕ್ಷಕರ ಮತ್ತು ಪೊಲೀಸರ ನಡುವಿನ ನಂಟು, ರಾಜಕೀಯ ಪ್ರಭಾವ ಮತ್ತು ಹಿಂದಿನ ವರ್ಷಗಳಲ್ಲಿ ನಡೆದ ಇದೇ ರೀತಿಯ ಹತ್ಯೆಗಳ ಮಾದರಿ ಕುರಿತಾಗಿ ಚರ್ಚೆ ನಡೀತಾ ಇದೆ. ಫೆಬ್ರವರಿ ಇಪ್ಪತ್ತೆರಡರ ಮಧ್ಯರಾತ್ರಿ ಸಂದೀಪ್ ಮತ್ತು ಅವರ ಸಹಚರ ಬಾಲ್ಕಿಶನ್ ಅವರು ಉತ್ತರ ಪ್ರದೇಶದ ಲಕ್ನೋಗೆ ಎರಡು ಹಸುಗಳನ್ನ ಕೊಂಡೊಯ್ತಾ ಇದ್ರು. ಅವರ ಬಳಿ ಎಲ್ಲಾ ಕಾನೂನು ದಾಖಲೆಗಳಿದ್ರೂ ಪಲ್ವಾಲ್ ಸಮೀಪದ ಒಂದು ಪೊಲೀಸ್ ತಪಾಸಣಾ ಗೇಟಿನಲ್ಲಿ ಅವರನ್ನ ನಿಲ್ಲಿಸಲಾಯಿತು. ಈ ಗೇಟಿನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದ ವಿಶೇಷ ಪೊಲೀಸ್ ಅಧಿಕಾರಿಯೊಬ್ಬರು ಇವರ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ರು. ಈ ಎಸ್ಪಿಒ ಸ್ಥಳೀಯ ಗೋರಕ್ಷಕರಿಗೆ ಕರೆ ಮಾಡಿ ಹಸುಗಳ ಸಾಗಣೆಯ ಬಗ್ಗೆ ಮಾಹಿತಿ ನೀಡಿದ್ರು. ಈ ಕರೆ ನಂತರ ಆರು ಜನ ಗೋರಕ್ಷಕರ ಗುಂಪು ಬೈಕ್ಗಳಲ್ಲಿ ಅಲ್ಲಿಗೆ ಬಂತು. ಈ ಎಸ್ಪಿಒ ಅಂದ್ರೆ ಇವರು ಪೂರ್ಣಾವಧಿ ಪೊಲೀಸ್ ಅಧಿಕಾರಿಗಳಲ್ಲ, ಕೆಲವು ನಿರ್ದಿಷ್ಟ ಕೆಲಸಗಳಲ್ಲಿ ಪೊಲೀಸರಿಗೆ ಸಹಕರಿಸಲು ನೇಮಕವಾಗುವ ನಾಗರಿಕರು. ಗೋರಕ್ಷಕರು ಮೊದಲು ಸಂದೀಪ್ ಮತ್ತು ಬಾಲ್ಕಿಶನ್ ಅವರ ವಾಹನವನ್ನ ಫಾಲೋ ಮಾಡಿ ನಂತರ ರಾಡ್ ಮತ್ತು ತಲವಾರ್ಗಳಂತಹ ಶಸ್ತ್ರಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆ. ಇದು ಗೋ ಸಂರಕ್ಷಣೆ ಅಲ್ಲ, ನೇರವಾಗಿ ನರಹತ್ಯೆ ಅಂತ ರಾಜಸ್ಥಾನದ ಕೇಸರಿ ಸಿಂಗ್ಪುರ ಗ್ರಾಮದ ನಿವಾಸಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗೋರಕ್ಷಕ ಗೂಂಡಾಗಳ ತಂಡ ಸಂದೀಪ್ ಮತ್ತು ಬಾಲ್ಕಿಶನ್ ಅವರನ್ನ ಹಳೆಯ ಕಾಲುವೆ ಹತ್ತಿರ ಕರೆದೊಯ್ದು ಅವರ ಮೇಲೆ ಕ್ರೂರವಾಗಿ ಹಲ್ಲೆ ನಡೆಸಿದೆ. ಅವರಿಗೆ ತಲವಾರು ಮತ್ತು ಕಲ್ಲುಗಳಿಂದ ಹೊಡೆದು ತೀವ್ರವಾಗಿ ಗಾಯಗೊಳಿಸಿದ್ದಾರೆ. ಅವರ ಸಾವಿನ ಬಗ್ಗೆ ಖಚಿತಪಡಿಸಿಕೊಂಡ ನಂತರ ಅವರ ಶವವನ್ನ ಹದಿನೇಳು ಕಿಲೋಮೀಟರ್ ದೂರದಲ್ಲಿರುವ ಸೊಹನಾ ಹತ್ತಿರದ ಕೂಳಿ ಕಾಲುವೆಗೆ ಎಸೆದಿದ್ದಾರೆ. ಆದರೆ ಬಾಲ್ಕಿಶನ್ ಬದುಕುಳಿದಿದ್ರು. ತೀವ್ರ ಗಾಯಗೊಂಡಿದ್ದರೂ ಅವರು ಕಾಲುವೆಯಲ್ಲಿ ಈಜಿ ಕಾಲುವೆಯಿಂದ ಹೊರಬಂದು ಪಲ್ವಾಲ್ ಪೊಲೀಸರ ಮೊರೆ ಹೋಗಿದ್ರು. ಪೊಲೀಸರು ತಡವಾಗಿ ಕ್ರಮ ಕೈಗೊಂಡಿದ್ದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಫೆಬ್ರವರಿ ಇಪ್ಪತ್ತ್ ಮೂರರಂದು ಬಾಲ್ಕಿಶನ್ ಅವರ ಮಾಹಿತಿ ಆಧರಿಸಿ ಎಫ್ಐಆರ್ ದಾಖಲಿಸಲಾಯಿತು. ಆದರೆ ಸಂದೀಪ್ ಅವರ ಶವ ಪತ್ತೆಯಾಗೋಕೆ ಹತ್ತು ದಿನಗಳ ಕಾಲ ಹುಡುಕಾಟ ನಡೆಯಿತು. ಈ ಶವವನ್ನ ಪತ್ತೆ ಹಚ್ಚೋಕೆ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ ಕೂಡ ಸೇರಿ ಶೋಧ ಕಾರ್ಯವನ್ನ ನಡೆಸಿತು. ಕೊನೆಗೆ ಮಾರ್ಚ್ ಎರಡರಂದು ಅವರ ಶವ ಘಟನಾ ಸ್ಥಳದಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವ ಸ್ಥಳದಲ್ಲಿ ಪತ್ತೆಯಾಯಿತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಐದು ಮಂದಿಯನ್ನ ಬಂಧಿಸಲಾಗಿದೆ. ಇನ್ನೂ ಮೂವರು ಆರೋಪಿಗಳು ಪರಾರಿಯಾಗಿದ್ದಾರೆ. ಬಂಧಿತರ ಪೈಕಿ ಕೆಲವರು ಹಿಂದಿನ ಹತ್ಯೆ ಪ್ರಕರಣಗಳಿಗೂ ಸಂಬಂಧ ಹೊಂದಿರುವ ಶಂಕೆ ಇದೆ. ಪೊಲೀಸರು ಜೊತೆಗಾರರ ಮೊಬೈಲ್ ಕರೆ ವಿವರಗಳನ್ನು ಬಳಸಿಕೊಂಡು ಆರೋಪಿಗಳನ್ನ ಪತ್ತೆ ಹಚ್ಚಿದ್ದಾರೆ. ಹರಿಯಾಣದಲ್ಲಿ ಈ ರೀತಿಯ ಪ್ರಕರಣಗಳು ಹೊಸತೇನಲ್ಲ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ರಾಜಸ್ಥಾನದ ನಾಸಿರ್ ಮತ್ತು ಜುನೈದ್ ಅವರನ್ನ ಗೋರಕ್ಷಕರ ಗುಂಪು ಅಪಹರಿಸಿ ನಂತರ ಅವರ ದೇಹಗಳನ್ನ ಭಿವಾನಿ ಜಿಲ್ಲೆಯಲ್ಲಿ ಬರ್ಬರ ರೀತಿಯಲ್ಲಿ ಸುಟ್ಟಾಕ್ತು. ಆ ಪ್ರಕರಣದಲ್ಲಿ ಹರಿಯಾಣ ಪೊಲೀಸರ ಜೊತೆ ಪೊಲೀಸ್ ಅಧಿಕಾರಿಯಂತೇನೆ ಸುತ್ತಾಡುವ ಗೋರಕ್ಷಕ ಗೂಂಡಾ ಮೋನು ಮನೇಸರ್ ಮುಖ್ಯ ಆರೋಪಿಯಾಗಿದ್ದ.
ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪಶ್ಚಿಮ ಬಂಗಾಳದ ಇಪ್ಪತ್ತೈದು ವರ್ಷದ ರದ್ದಿ ಪಟ್ಟಕ ಸಂಗ್ರಾಹಕ ಸಾಬಿರ್ ಮಲಿಕ್ನನ್ನ ಗೋಮಾಂಸ ತಿಂದಿದ್ದಾನೆ ಅನ್ನೋ ಆರೋಪದ ಮೇಲೆ ಹೊಡೆದು ಕೊಲ್ಲಲಾಯಿತು. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫರೀದಾಬಾದ್ನಲ್ಲಿ ಹತ್ತೊಂಬತ್ತು ವರ್ಷದ ಆರ್ಯನ್ ಮಿಶ್ರಾ ಎಂಬ ಯುವಕನನ್ನ ಮುಸ್ಲಿಂ ಜಾನುವಾರು ಸಾಗಾಟಗಾರರು ಅಂತ ಭಾವಿಸಿ ಹತ್ಯೆ ಮಾಡಲಾಯಿತು. ಈ ಹಿಂದಿನ ಘಟನೆಗಳ ಹಿನ್ನೆಲೆಯಲ್ಲಿ ಈ ಬಾರಿ ಹತ್ಯೆಯಾದವರು ಹಿಂದೂ ಸಮುದಾಯದವರು ಆಗಿರೋದು ಹೊಸ ವಿವಾದವನ್ನ ಸೃಷ್ಟಿಸಿದೆ. ಈ ಪ್ರಕರಣ ಪೊಲೀಸರು ಮತ್ತು ಗೋರಕ್ಷಕರ ನಡುವಿನ ನಂಟನ್ನ ಬಹಿರಂಗಗೊಳಿಸಿದೆ. ಹರಿಯಾಣದಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಗೋ ಹತ್ಯೆ ನಿಷೇಧ ಜಾರಿಗೆ ಬಂದ ನಂತರ ಪೊಲೀಸ್ ಇಲಾಖೆ ಕೆಲವು ಗೋರಕ್ಷಕರೊಂದಿಗೆ ನಿಕಟವಾಗಿ ಕೆಲಸ ಮಾಡ್ತಿದೆ. ಪೊಲೀಸರು ನಿಯಮಿತವಾಗಿ ಗೋ ಸಾಗಣೆ ಕುರಿತ ಮಾಹಿತಿ ಗೋರಕ್ಷಕರಿಗೆ ನೀಡ್ತಿದ್ದಾರೆ ಅನ್ನೋ ಆರೋಪಗಳು ಕೇಳಿಬಂದಿವೆ. ಡಿಎಸ್ಪಿ ಮನುಜ್ ವರ್ಮಾ ಅವರ ಪ್ರಕಾರ ನೈಜ ಗೋರಕ್ಷಕರು ಸದಾಚಾರ ಮತ್ತು ಪರಂಪರೆ ಹೆಸರಿನಲ್ಲಿ ತಂತ್ರಬದ್ಧವಾಗಿ ಕೆಲಸ ಮಾಡ್ತಾರೆ. ಆದರೆ ಕೆಲವು ಗುಂಪುಗಳು ಇಂತಹ ಅಮಾನವೀಯ ಕ್ರಿಯೆಗಳಲ್ಲಿ ತೊಡಗಿವೆ. ಸಂದೀಪ್ ಅವರ ಕುಟುಂಬ ನೋವಿನಲ್ಲಿದೆ. ಅವರ ತಂದೆ ಭವರ್ಲಾಲ್, ಇದು ಕೇವಲ ಗೋಹತ್ಯೆ ತಡೆಯೋಕೆ ಮಾಡಲಾದ ಕಾರ್ಯವಲ್ಲ, ಇದು ಸರಿಯಾದ ನ್ಯಾಯವಲ್ಲ. ನನ್ನ ಮಗ ಕೇವಲ ಪೇಂಟರ್, ಅವನು ಈ ಹಿಂಸಾಚಾರಕ್ಕೆ ಬಲಿಯಾಗಬೇಕಾಗಿರ್ಲಿಲ್ಲ ಅಂತ ಹೇಳಿದ್ದಾರೆ. ಸಂದೀಪ್ ಅವರ ಮದುವೆ ಮೇ ಅಥವಾ ಜೂನ್ ತಿಂಗಳಲ್ಲಿ ನಡಿಬೇಕಾಗಿತ್ತು. ಆದರೆ ಈ ಅಮಾನವೀಯ ಹತ್ಯೆ ಅವರ ಮನೆಯಲ್ಲಿ ಸೂತಕದ ವಾತಾವರಣ ನಿರ್ಮಿಸಿದೆ. ಬಜರಂಗ್ ದಳದ ಹರಿಯಾಣ ರಾಜ್ಯ ಸಂಚಾಲಕ ಭರತ್ ಭೂಷಣ್, ಇಂತಹ ಜನರು ನೈಜ ಗೋರಕ್ಷಕರಲ್ಲ, ಅವರು ನಮ್ಮ ಹೆಸರು ಕೆಡಿಸ್ತಿದ್ದಾರೆ ಅಂತ ಹೇಳಿದ್ದಾರೆ. ಈಗ ಗೋರಕ್ಷಕರು ತಮ್ಮ ಹೆಸರು ಕೆಡಿಸ್ತಿದ್ದಾರೆ ಅಂತ ಬಜರಂಗ್ ದಳದಂತಹ ಗೂಂಡಾ ಸಂಘಟನೆನೇ ಹೇಳ್ತಿದೆ ಅಂದ್ರೆ ಇದಕ್ಕಿಂತ ದೊಡ್ಡ ವಿಪರ್ಯಾಸ ಏನಿದೆ? ಈ ಪ್ರಕರಣವನ್ನ ಪ್ರಾಮಾಣಿಕವಾಗಿ ತನಿಖೆ ನಡೆಸುವಂತೆ ಹಲವರು ಒತ್ತಾಯಿಸಿದ್ದಾರೆ. ಈಗಾಗಲೇ ಹಲವಾರು ಸಂಘಟನೆಗಳು ಪಲ್ವಾಲ್ ಮತ್ತು ಹರಿಯಾಣ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿವೆ. ಭವರ್ಲಾಲ್ ಮತ್ತು ಅವರ ಕುಟುಂಬ ನ್ಯಾಯಕ್ಕಾಗಿ ಕಾಯ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.